ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಂಗಳವಾರದ ಬ್ಲಾಗ್ ಆಗಿರುತ್ತೆ ನೋಡಿ. ಬೆಳಗ್ಗೆ ಬೆಳಗ್ಗೆನೆ ರಂಗೋಲಿ ಬಿಟ್ಟಿದ್ದಾರೆ ನಮ್ಮತ್ತೆ. ಡೈಲಿ ಹಿಂಗೇನೆ ಒಂದೊಂದು ರಂಗೋಲಿ ಕಂಪಲ್ಸರಿ ಇರುತ್ತೆ ಮನೆ ಮುಂದೆ. ಆಮೇಲೆ ಆ್ಯಸ್ ಯೂಶುವಲ್ಲು ಹೊಸ್ಲು ತೊಳೆದು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಒಂದು ರಂಗೋಲಿ ಇಡ್ತಾರೆ. ನಮ್ಮ ಚೋಟು ಆಚೆ ಈಚೆ ಓಡಾಡಿ ಸ್ವಲ್ಪ ಎಲ್ಲ ಕದಲಿಸ್ಬಿಟ್ಟಿದ್ದಾನೆ. ಆಮೇಲೆ ಬೆಳಗ್ಗೆ ಒಂದು ಆರೂವರೆ ಏಳು ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಮಾಡಿಬಿಟ್ಟಿದ್ರು. ನಾನು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಅಂದರೆ ಒಂದು ಏಳುವರೆ ಅಷ್ಟರಲ್ಲೆಲ್ಲ ಎದ್ಬಿಟ್ಟಿದ್ವಿ ಎಲ್ರೂ. ಇವತ್ತು ಪೂಜೆ ಇತ್ತು. ನಾನು ಏನಕ್ಕೆ ಹಸ್ಬೆಂಡ್ ಮನೆಗೆ ಬಂದಿದ್ದೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಟಿಫನ್ ಏನು ಮಾಡಿರಲ್ಲ, ಬೆಳಗ್ಗೆ ಹೋಟೆಲಿಂದ ಎಲ್ಲರಿಗೂ ತರಿಸಿ ಟಿಫನ್ನು ಮಾಡ್ಕೊಂಡ್ವಿ. ಆಮೇಲೆ ಎಲ್ಲರೂ ಸ್ವಲ್ಪ ಪೂಜೆಗೆ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಎಲ್ಲರೂ ಮಾಡ್ಕೊತಾ ಇದ್ವಿ.
ಹ್ಞೂ ನೋಡೋದು ಏನೇನು ಹಾಕ್ತೀರಿ ಅಂತ ನೋಡೋದು ವಿಡಿಯೋ ಮಾಡಿ. ಹ್ಞೂ ಚಿಕನ್ ಫ್ರೈಯಾ? ಹ್ಞೂ ಹ್ಞೂ ಹ್ಞೂ
ಬಾಮ್ಮ, ಅಲ್ಲಿ ನಿಮ್ಮಮ್ಮ ಕೈಯಲ್ಲಿ ಎತ್ಕೊಳಕ್ಕಾಗಲ್ಲ ಕಂದ.
ಲೇ, ನಂಗೆ ಸ್ಟಾರ್ಟ್ ಆಗೈತೆ ನಡಿ ಆಗಲೇ.
ಬಾಯ್ ಬಾಯ್, ಕಾಯಿ ತುರಿಯೋಣ ಬಾ ನಾವು.
ಹ್ಞೂ
ಸಿಂಪಲಾಗಿ ಚಿಕನ್ ಫ್ರೈ ಮಾಡ್ತಾ ಇದ್ವಿ. ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ, ಮತ್ತು ಇದೊಂದು ಪೌಡರು. ಯಾವ ರೀತಿ ಪೌಡರ್ ಮಾಡೋದು, ಏನೇನು ಹಾಕಿದ್ವಿ ಅಂತ ಹೇಳ್ತೀನಿ. ನಾನು ಹೇ ಏನಕ್ಕೆ ಬಂದೆ ಹಸ್ಬೆಂಡ್ ಮನೆಗೆ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ಹೇಳೋ ಟೈಮ್ ಬಂದಿದೆ. ಸುಮಾರು ಜನ ಗೊತ್ತಿರುತ್ತೆ ಏನಕ್ಕೆ ಅಂತ ಆಲ್ರೆಡಿ. ಲಾಸ್ಟ್ ಇಯರ್ ಈ ಟೈಮಿಗೆ ನನ್ನ ಹಸ್ಬೆಂಡ್ ಇದ್ದರು, ಹಾಸ್ಪಿಟಲಲ್ಲಿ ಇದ್ದರು. ಸೆಪ್ಟೆಂಬರ್ ಸೆಕೆಂಡ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದ್ದು, ಥರ್ಡ್ ಅವ್ರು ಇನ್ನೂ ಇದ್ದರು ಹಾಸ್ಪಿಟಲಲ್ಲಿ, ಚೇತರಿಸ್ಕೊತಾ ಇದ್ರು
ಏನೇನು ಹಾಕಿದ್ರಿ ಅಕ್ಕ?
ಇನ್ನ ಏನ್ ಹಾಕಿಲ್ಲ.
ಬರೀ ಚಿಕನ್ನಾ?
ಬರೀ ಚಿಕನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ.
ಹ್ಞೂ
ನೋಡಿ. ಆಮೇಲೆ ಚಿಕನ್ ಹಾಕಿ ಅದು ನೀರು ಬಿಟ್ಕೊಳ್ಳೋವರೆಗೂ ರೀತಿ ಅದು ಬಾಯ್ಲ್ ಆಗಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು ರೆಸಿಪಿ ಮಾತ್ರ. ಎಲ್ಲರೂ ಒಂದೊಂದು ಡಿಶ್ಗೆ ರೆಡಿ ಮಾಡ್ಕೋತಾ ಇದ್ರು. ನಮ್ಮ ಮಾವ ಅವರ ತಂಗಿ ಅವರಿಬ್ಬರು ಇಲ್ಲೇ ಪಕ್ಕದ ರೋಡಲ್ಲೇ ಇರೋದು. ಎಲ್ಲರೂ ಬಂದಿದ್ರು. ಸೊ ಹಾಗೆ ಚಿಕನ್ ರೆಸಿಪಿ ಹೇಳ್ತೀನಿ ನೋಡಿ.
ಧನಿಯಾ ಪುಡಿ ಎರಡು ಸ್ಪೂನು.
ಅಕ್ಕ, ಹೌದು, ಮಂಜು ಬಂದಿಲ್ಲ. ಮಂಜು ಬರಲ್ಲಂತ ಬರ್ತಾಳ.
ಇದು ಆಮೇಲೆ ಹಾಕೋದೆ.
ಹಾಕ್ಬಿಡ್ರಿ.
ಜೀರಿಗೆ, ಮೆಣಸು ಇದು
ಜಾಸ್ತಿ.
ನಾನು ಬರೀ ಚಕ್ಕೆ ಮೆಣಸು ಪೌಡ್ರ್ ಮಾಡ್ಕೊಂಡು ಹಾಕಿ ಹಾಕಿ.
ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಬೇಕಂದರೆ ಮೆಂತ್ಯ.
ಹ್ಞೂ
ಹ್ಞೂ ಕಾ ಧನಿಯಾ ಪುಡಿ, ಖಾರದ ಪುಡಿ ನೋಡ್ಕೊಂಡು ಹಾಕ್ಬೇಕು, ಯಾಕಂದರೆ ಇದು ಮೆಣಸು ಖಾರ ಇರ್ತದಲ್ಲ.
ಹ್ಞೂ ಯಾಕೆ ಆ ಟೇಸ್ಟ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ನಾನು. ನೀವು ಮತ್ತು ಅವರು ಅವತ್ತು ಸೇರ್ಕೊಂಡು ಮಾಡಿದ್ರಲ್ಲ.
ಬೇಕಂದರೆ ಮೊಸರು, ಅದೇ ಬೇಕು ಬೇಕಂದರೆ ಒಂಚೂರು ಮೊಸರು ಹಾಕೋಬೋದು.
ಹ್ಞೂ ಹ್ಞೂ
ಇದೇ ಅಕ್ಕಿ ಅಕ್ಕಿ ಇದೇ
ಆಮೇಲೆ ಸ್ವಲ್ಪ ಬೇಕಾದರೆ ಮೊಸರು ಹಾಕೊಳ್ಳೋರು ಹಾಕೋಬೋದು. ಆಮೇಲೆ ನಿಂಬೆಹಣ್ಣು ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಚೆನ್ನಾಗೇ ಇರುತ್ತೆ, ಏನು ನಿಂಬೆಹಣ್ಣು ಹಾಕೋ ಅವಶ್ಯಕತೆ ಇರಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ ಒಂದ್ಸಲಿ ನೀವು ಸಹ.
ಪ್ರಾಬ್ಲಮ್ ಆಗಿ ಎಲ್ಲ ಕುಡಿಯೋ ನೀರೇನ? ಹ್ಞೂ, ಅದು ಬೋರ್ ನೀರು ಅಲ್ಲೇ ತಗೋ ಚೊಂಬು. ತಟ್ಟೆ ಬೇಕಾಕ ಅದಕ್ಕೆ ಹಾಕಂತ ಬೀನ್ಸು.
ನಡಿ ಆ ಕಡೆ, ಹೇ ನಡಿ ನಡಿ ನಡಿ, ದಿಯಾ ಹತ್ರ ನಡಿ, ದಿಯಾ ಹತ್ರ, ನಿಮ್ಮ ಅಕ್ಕನ ಹತ್ರ ನಡಿ ನಡಿ.
ಹ್ಞೂ ಬೇಕು.
ಹ್ಞೂ.
ತಗ ಎತ್ಕ ಹೋಗ್ಲಿ, ನಾನು ಇಲ್ಲಿ ತಟ್ಟೆ ಮೇಲೆ ಕಟ್ ಮಾಡ್ಕೊತೀನಿ.
ಏ ಚಿನ್ನಿ,
ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನನಗೆ ಅಂತಲ್ಲ, ಮನೇಲಿರೋರು ಎಲ್ಲರಿಗೂ. ಇದೇ ವರ್ಷ ಈ ರೀತಿ ಆಗುತ್ತೆ ಅಂತ ಯಾರು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲ್ಲ, ಅಂದ್ಕೊಂಡಿರಲಿಲ್ಲ ನಮ್ಗೆ ಈ ರೀತಿ ಆಗುತ್ತೆ ಅಂತ. ಲಾಸ್ಟ್ ಇಯರ್ ಇದ್ದರು ಅವರು, ಸೆಪ್ಟೆಂಬರ್ ಸಿಕ್ಸ್ ಆ ರೀತಿ ಆಗಿದ್ದಲ್ವ. ಪೂಜೆ ಅವ್ರದ್ದು ಒನ್ ಇಯರ್ದು ಎರಡು ದಿವಸ ಮುಂಚೆನೇ ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಅಮಾವಾಸ್ಯೆ ಆಯಿತು ಅಲ್ವಾ ಅಂತ ಅಂದ್ಬಿಟ್ಟು ನಾನ್ ವೆಜ್ಜು ಮತ್ತು ವೆಜ್ಜು ಎರಡೂ ಮಾಡಿದ್ದಿದ್ದು. ನನ್ನ ಕೈಲಿ ತಡ್ಕೊಳಕ್ಕಾಗಲಿಲ್ಲ, ನಾನು ಟೆರೆಸ್ ಮೇಲೆ ಬಂದ್ಬಿಟ್ಟೆ. ಮನುಷ್ಯ ಇವತ್ತಿದ್ದೋನು ನಾಳೆ ಏನಾಗುತ್ತೋ, ಬೇಡ ನಾಳೆ ಬೇಡ ಇವತ್ತಿದ್ದೋರು ಈ ನೆಕ್ಸ್ಟ್ ನಿಮಿಷಕ್ಕೆ ಇರ್ತಾರೆ ಅನ್ನೋ ಗ್ಯಾರಂಟಿನೇ ಇಲ್ಲದೆ ಇರೋ ಲೈಫಲ್ಲಿ ನಾವು ಇದ್ದೀವಿ. ಏನೋ ಗೊತ್ತಿಲ್ಲ, ಅವ್ರು ಮುಂದೆ ಹೋಗಿದ್ದಾರೆ, ನಾವು ಹಿಂದೆ ಹೋಗೇ ಹೋಗ್ತೀವಿ, ಅದಂತೂ ನಿಜ.
ಚೆನ್ನಾಯ್ತಾ? ಹ್ಞೂ.
ಏನೇನು?
ಆಮೇಲೆ ನಮ್ಮಮ್ಮ ನನ್ನ ಮಗನಿಗೆ ಸರಿ ಪ್ರಿಪೇರ್ ಮಾಡ್ಕೊತಾ ಇದ್ರು. ಟೈಮ್ ಆಗಿತ್ತು ಅವನಿಗೆ ತಿನ್ಸೋದಕ್ಕೆ. ಆಮೇಲೆ ಜನ ಬಂದ್ಬಿಟ್ರೆ ಸುಮ್ಮನೆ ತಿನ್ಸೋಕ್ಕಾಗಲ್ಲ, ಎಲ್ಲರ ಮುಂದೆ ದೃಷ್ಟಿ ಆಗುತ್ತೆ ಅಂತ ಹೇಳಿ ಒಂದು ಸೈಡು ವಡೆ ಎಲ್ಲ ಪ್ರಿಪೇರ್ ಆಗ್ತಿತ್ತು. ಆಮೇಲೆ ನಮ್ಮಪ್ಪನೂ ನನ್ನ ತಂಗಿ ಬಂದರು, ಮಧ್ಯಾಹ್ನದಂಗೆ ಬಂದರು ಅವರು.
ಆ ಚಿನ್ನಿ ಚಿನ್ನಿ ನೋಡ್ತಾಳೆ ಅದಕ್ಕೆ. ಈ ಕಡೆ.
ಇದೆಲ್ಲ ಒಂದು ರೀತಿ ಮಾಡೋದಕ್ಕೆ ಎಷ್ಟು ಮನ್ಸಿಗೆ ಹಿಂಸೆ ಆಗುತ್ತೆ ಅಂತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಹಿಂಸೆ ಆಗುತ್ತೆ. ಹತ್ತು ಹೊತ್ತು ಸಾಕಾಗೋಯ್ತು ಎಲ್ರಿಗೂ. ನನ್ನ ಮಗಳು ಕೇಳ್ತಾಳೆ ಅಂತ ಹೇಳ್ಬಿಟ್ಟು ಫೋಟೋನ ಸೈಡು ಮೇಲಿಟ್ಟಿದ್ದು. ಏನು ಏನು ಮಾತಾಡ್ಬೇಕಂತನೂ ಗೊತ್ತಾಗ್ತಿಲ್ಲ ನನಗೆ. ಅಷ್ಟು ಒಂಥರ ಏನೋ ಇದ್ದೀನಿ ಇರ್ತೀನಿ ಅನ್ನೋ ಥರ ಫೀಲು. ನಾನು ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಏನಕ್ಕೆ ಈ ಥರ ಮಾಡ್ಬಿಟ್ಟು ಮಾಡ್ಬಿಡ್ತು ದೇವರು, ಏನಕ್ಕೆ ನನ್ನನ್ನು ಈ ಥರ ಬಿಟ್ಟೋದೆ ನೀನು ಅನ್ನೋ ಥರನೇ ನಾನು ಪೂಜೆ ಮಾಡಿದೆ ಇವತ್ತು ಅವ್ರಿಗೆ. ನನ್ನ ತಂಗಿ ಮನೆ ಕಡೆ ಹೋಗ್ತಾ ಇದ್ಲು, ಸಂಜೆ ಆಗಿತ್ತು. ಅವಳು ಬೇಗ ಬಂದಿದ್ಲು, ಸೊ ಹಂಗಾಗಿ ನಾಳೆ ಆಫೀಸ್ ಇತ್ತು ಅಂತ ಹೇಳಿ ಅವಳು ಹೊರಡ್ತಾ ಇದ್ಲು ಮನೆಗೆ. ನಾನು ಸ್ವಲ್ಪ ಮೆಡ್ ಪ್ಲಸ್ಗೆ ಬಂದೆ, ಮಗನಿಗೆ ಡೈಪರ್ ಖಾಲಿ ಆಗಿತ್ತು, ಡೈಪರ್ ತೊಗೊಂಡು ಹೋಗ್ಬಿಡೋಣ, ಹೆಂಗೂ ಆಚೆ ಬಂದಿದ್ನಲ್ಲ ಅಂತ ಹೇಳಿ. ನನ್ನ ಪ್ರಕಾರ ಮೆಡ್ ಪ್ಲಸ್ ಬೆಸ್ಟು ಅನಿಸುತ್ತೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂದ್ಕೊಂಡೆ, ಅದು ನಾಳೆ ನಾಡಿದ್ದು ಬರುತ್ತಂತೆ, ಇಲ್ಲೇ ಪಕ್ಕದ ರೋಡಲ್ಲೇ ಇತ್ತು. ಸೊ ಹಂಗಾಗಿ ನಾನು ನಮ್ಮಮ್ಮ ಡೈಪರ್ ತೊಗೊಂಡು ಹೋಗ್ಬಿಟ್ವಿ. ಡೈಪರ್ ಹಾಕ್ಲಿಲ್ಲ ಅಂದರೆ ನನ್ನ ಮಕ್ಳಿಬ್ರು ಮಲ್ಗಲ್ಲ, ಎಸ್ಪೆಷಲಿ ನನ್ನ ಮಗ ಮಲ್ಗಲ್ಲ.
ಪ್ಲಾಸ್ಟಿಕಲ್ಲಿ ಇಲ್ವಾ ಇದು?
ಬುಟ್ಟಿ ಬುಟ್ಟಿ ಬೇಕಿತ್ತು ನಮ್ಮ ಮನೆಗೆ, ಯಾಕಂದರೆ ಹಣ್ಣುಗಳು ಎಲ್ಲ ಇಟ್ಟಾಗ ಸ್ವಲ್ಪ ನೊಣ ಅದೆಲ್ಲ ಸೇರ್ಕೊಂತಿತ್ತು.
ಆಯ್ತಲ್ಲ, ಎಷ್ಟಾಯ್ತು ಇದು?
ಸೊ ಇದು ಒಂದು, ಮತ್ತು ಆಯಿಲ್ದು ಒಂದು ಸ್ಟಿಕ್ ಬರುತ್ತೆ, ಅದೊಂದು ಪರ್ಚೇಸ್ ಮಾಡಿದ್ವಿ, ಇರಲಿ ಬೇಕು ಅಂತ ಅಂದ್ಬಿಟ್ಟು. ಆನ್ the way ಹೋಗ್ತಾ ಇದ್ವಲ್ಲ, ಹಾಗೆ ನೋಡಿದ್ವಿ, ಅದಕ್ಕೋಸ್ಕರ ಸ್ವಲ್ಪ ಇದು ಅವಶ್ಯಕತೆ ಇತ್ತು ನಮ್ಮ ಮನೇಲಿ ಹಣ್ಣುಗಳೆಲ್ಲ ಇಡೋದಕ್ಕೆ, ಹಂಗಾಗಿ.
ಎಲ್ಲ ಬಳೆ ತೋರ್ಸ್ ನಿಂದು. ಯಾರು ಹಾಕಿದ್ ಬಳೆ ಅದು? ಏನ್ ಬೂವ ತಿಂದ ಹೇಳು? ಏನ್ ತಿಂದಮ್ಮ ಬೂವ? ಆ ಏನ್ ಬೂವ ಸಾಂಬಾರು?
ಎತ್ತಿಕ್ಕು ನನ್ ಮೇಲೆ, ಎತ್ತಿಡು ನನ್ಗೆ, ಎತ್ಕೊಡಿದು. ಯಾಕೆ ನಂಗೆ ನಾನು ಎತ್ಕೊಂಡು ಹೋಗ್ತೀನಿ ಕೆಳಗಡೆ ಕೊಡು. ಕೊಡ್ತೀನಿ, ನಾನು ಎತ್ಕೊಂಡು ಹೋಗ್ತೀನಿ ಕೊಡು ಕೆಳಗೆ.
ಇವತ್ತು ಜಾಸ್ತಿ ಏನು ಮಾತಾಡೋ ಪರಿಸ್ಥಿತಿಲಿಲ್ಲ. ಸೊ ಇದಾಗಿತ್ತು ಇವತ್ತಿನ vlog. Thank you so much, thank you. ತುಂಬ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ, thank you so much. ಆಮೇಲೆ ಎಲ್ಲೂ ಎಲ್ಲರೂ ನೆಂಟರು ಎಲ್ಲ ಮನೆಗೆ ಹೋದರು. ಆಮೇಲೆ ಸ್ವಲ್ಪ ಎಲ್ಲ ಮೇಲ್ಮೇಲೆ ಸುಮ್ಮನೆ ಕ್ಲೀನ್ ಮಾಡ್ಕೊತಾ ಇದ್ವಿ. ಏನು ಕಸ ಎಲ್ಲ ಏನು ಗುಡಿಸ್ತಾ ಇರಲಿಲ್ಲ, ಸುಮ್ಮನೆ ಹಾಗೆ ಕ್ಲೀನ್ ಮಾಡ್ಕೊಂಡ್ವಿ ಅಷ್ಟೇ. Thank you.